ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಗುರು ಹಿರಿಯರೇ ಮತ್ತು ಪತ್ರಕರ್ತ ಮಿತ್ರರೇ, ಇವತ್ತಿನ ದಿವಸ ನಾವು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಂಬಂಧ ಎಲ್ಲರೂ ಕೂಡೇವಿ. ಆಮೇಲೆ ಇವತ್ತು ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರ ನೇತೃತ್ವದೊಳಗೆ ನಾವು ಇವತ್ತು ಇಲೆಕ್ಷನ್ ಮಾಡಾಕತ್ತೇವೆ. ನನಗೇನ್ ಅನಸ್ತಂದ್ರೆ, ಇವತ್ತು ಏನ್ ಎಲಿ ಮುನ್ನೊಳಿಗೆ ಇದ್ದ ಸತೀಶ್ ಸಾವ್ಕಾರ ಅವ್ರು ಬರೋದು ಎರಡನೇ ದಿನ ಮೂರನೇ ಸಲ. ನನಗ ಅನಸ್ತತಿ, ಎಲಿ ಮುನ್ನೊಳ್ಳಿಗೆ ನಾವು ಇಲೆಕ್ಷನ್ ನಮಗ್ ಪ್ರಚಾರ ಮಾಡಾಕ, ನಮಗ್ ಹೇಳಾಕ ನಾವು ಬರೋದು ಜರೂರತ್ ಇಲ್ಲ. ಯಾಕೆ ಇದನ್ನ ಹೇಳಾಕತ್ತೀನಿ ಅಂದ್ರೆ, ನಿಮ್ದು ಎಲಿ ಮುನ್ನೊಳ್ಳಿ ಅವ್ರ ಟೈಮ್ ಭಾಳ ಸರಳ ಐತಿ. ಯಾಕಂದ್ರೆ ಈ ಒಂದ್ ನಿರಂತರ ಜ್ಯೋತಿ ಮಾಡ್ಬೇಕಂತಂದ್ ಹುಕ್ಕೇರಿ ತಾಲೂಕ್ ಒಳಗ್ ನಮ್ಗೆ ಎಷ್ಟ್ ಬೇಕಾಗಿತ್ತು ಅಂದ್ರೆ ಒಂದ್ ಐವತ್ತು ಕೋಟಿ ರೂಪಾಯಿ ಬೇಕಾಗಿತ್ತು. ನಲ್ವತ್ತಾರು ಕೋಟಿ, ಐವತ್ತು ಕೋಟಿ ಅವ್ರು ಹೇಳಿದ್ರು. ನಿಮ್ ಟೈಮ್ ಸರಳ ಎಷ್ಟ್ ಐತಂದ್ರ ಒಂದ್ ಏನೋ ಒಂದ್ ಸ ಏಳು ಕೋಟಿ ರೂಪಾಯಿ, ಆರು ಕೋಟಿ ರೂಪಾಯಿ ಗೊಳೆ ಆತ. ಎಲ್ಲ ಪಿ ಡಿ ಒಗಳು ಎಲ್ಲ ಪಂಚಾಯತಿಯಿಂದ ಬಿಲ್ ತುಂಬೋದು. ಎಲ್ಲಾ ಪಂಚಾಯತಿಯಿಂದನೂ ಒಂದ್ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ರೂಪಾಯಿ ಎಲ್ಲ ಎಲ್ಲ ಪಂಚಾಯತಿಯಿಂದ ದುಡ್ಡು ತುಂಬೋದಿತ್ತು. ಅದೆಲ್ಲ ದುಡ್ಡು ಬಂದ ಮೇಲೆ ಒಂದ್ ಸತೀಶ್ ಜಾರಕಿಹೊಳಿ ಅವ್ರು ಅದನ್ನ ಏನ್ ಇದನ್ನ ತಗೊಂಡ್ರು, ಯಾವ ಊರಿಗೆ ಎಷ್ಟೆಷ್ಟ್ ಖರ್ಚು ಆಕೇತಿ, ಏನ್ ಆಕೇತಿ ಅಂತಂದು. ಏನ್ ಅವ್ರ ತಲೆಯಾಗ ಏನ್ ಬತ್ತ, ಅವ್ರು ಹೋಗಿ ತಮ್ಮ ಯಮಕನಮರಡಿ ಕ್ಷೇತ್ರ ಒಳಗೆ ಹಾಕೋಬೋದಾಗಿತ್ತು. ಯಾಕಂದ್ರೆ ಯಮಕನಮರಡಿ ಅವ್ರ ಸ್ವಂತ ಅಲ್ಲಿ ಎಂ ಎಲ್ ಎ ಅದಾರ. ಯಮಕನಮರಡಿ ಅಂತ ದೊಡ್ಡ ಊರ, ಎಲ್ರ ಒಂದ್ ಅವ್ರ ಊರ್ ಒಂದ್ ಮಾಡ್ಕೋಬೋದಾಗಿತ್ತು. ಅವ್ರ ಏನ್ ತಲೆಯಾಗ ಬತ್ತೋ ಯಾರು ಹೇಳಿಲ್ಲ, ಏನಿಲ್ಲ. ಅವ್ರು ಒಂದ ಮಾತು ಹೇಳಿದ್ರು, ಇಲ್ಲ ಎಲಿ ಮುನ್ನೊಳಿಗೆ ಮಾಡ್ಬಿಡ್ರತ್ತಂತ. ಮತ್ ಎಲಿ ಮುನ್ನೊಳಿಗೆ ಅವ್ರು ಅದನ್ನ ಪ್ರಾಜೆಕ್ಟ್ ಮಾಡಿ ಒಂದ್ ನಾವ್ ಇದನ್ನ ಫಸ್ಟ್ ಯಾಕೆ ಮಾಡಾಕತ್ತೀವಿ ಅಂದ್ರೆ, ಪೈಲಟ್ ಪ್ರಾಜೆಕ್ಟ್ ಮಾಡಾಕತ್ತೀವಿ. ಇದನ್ನ ಮಾಡಿ ನೋಡ್ಬೇಕತ್ತದೇವ್, ಏನ್ ಕಷ್ಟ ಐತ್ ನಿರಂತರ ಜ್ಯೋತಿಗೆ ಅನ್ನೋದು. ನಾ ನಮ್ದು ಚಿಕ್ಕೋಡಿ ಭಾಗಕ್ಕೆ ಸಂಬಂಧಿತ, ನಮ್ಮ ಊರ್ ಕರಗಾವಳ. ನಾನ ಒಂದ್ ಯಾವ್ದೋ ಗುಡ್ಡಕ್ಕೆ ಒಂದ್ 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 ಒಂದೂವರೆ ಕಿಲೋಮೀಟರ್ ಊರಾಗಿನ ಗುಡ್ಡಕ್ಕೆ ನಂಗೆ ನಿರಂತರ ಜ್ಯೋತಿ ಒಯ್ಯೋದೈತಿ. ಏನೋ ಒಂದ್ ಪ್ರಾಜೆಕ್ಟ್ ಮಾಡಿದ್ನಿ. ಅವಾಗ ನನಗೆ ಒಂದ್ ನಿರಂತರ ಜ್ಯೋತಿ ಒಯ್ಬೇಕಂದ್ರೆ ನನಗೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಬಂದೈತಿ. ಎಲ್ಲ ಪ- ಕಂಬ, ಇದನ್ನ ದಾರ ಎಲ್ಲ ಮತ್ತೆ ಟಿ ಸಿ ಗಿಸಿ ಎಲ್ಲ ಕುಂದರ್ಸಕದು. ನಿಮಗ್ ಒಂಬತ್ತು ನೂರು ಮನಿಗಳಿಗೆ, ಇವತ್ತು ಒಂಬತ್ ನೂರು ಮನಿಗಳಿಗೆ ಏನು ನಿಮ್ದು ಒಂದ್ ರೂಪಾಯಿ ಖರ್ಚು ಇಲ್ದ ನಿಮ್ಗೆ ನಿರಂತರ ಜ್ಯೋತಿ ಬರಾಕತ್ತಾನ. ಇನ್ನ ನಾವು ಏನ್ ಮಾಡ್ಬೇಕು ಅಂತ ನಾ ಕೇಳ್ಬೇಕತ್ತದ. ಯಾಕಂದ್ರೆ ಇವತ್ತು ಇನ್ನೊಂದ್ ಏನ್ ಮಜಾ ಅಂದ್ರೆ, ನಂಗೆ ಹುಕ್ಕೇರಿ ತಾಲೂಕ್ ಅದ್ ಏನ್ ತಿಳಿವಲ್ತಪ್ಪ ಇವತ್ತು ರಾಜಕೀಯ ಅಂದ್ರ, ಮೊನ್ನೆ ನಿನ್ನ ಎ ಜಿ ಎಂ ಆಕೇತಿ, ಬಂದ್ ಗದ್ಲ ಹಾಕಿದ್ದವ್ರ ಎಲಿ ಮುನ್ನೊಳ್ಳ. ಇನ್ ಏನ್ ಮಾಡ್ಬೇಕು ನಾವ್? ನಾವ್ ಇದನ್ನೆಲ್ಲಾ ಮಾಡ್ಬೇಕು. ಎಲಿ ಮುನ್ನೊಳ್ಳಿ ಸಂಬಂಧ ನಾವು ಗುದ್ದಾಡಕತ್ತ, ಹೊರಾಡಕತ್ತ. ನೀವು ಬಂದಲ್ಲಿ ಉಳ್ಕಿದ್ ಎರಡ್ನೂರ್ ಮಂದಿ, ಮುನ್ನೂರ್ ಮಂದಿ ಹೇಳ್ಬೇಕು ನೀವು. ನೀವು ಪೈಲಟ್ ಪ್ರಾಜೆಕ್ಟ್ ಇಲ್ಲಿ ಮಾಡ್ಯಾವ ಅಂದ್ಮೇಲೆ ನೀವು ಹುಕ್ಕೇರಿ ತಾಲೂಕ್ ಒಳಗೆ ಎಲ್ಲರೂ ಹುಕ್ಕೇರಿಗೆ ಹೋಗಿರೋ, ಸಂಕೇಶ್ವರ ಹೋಗಿರೋ, ಎಲ್ಲೋ ಹೋಗಿರೋ, ಇಲ್ಪ ನಮ್ಮ ಊರಾಗ ಇಲ್ಲಿ ಫ್ರೀಯಾಗ ನಿರಂತರ ಜ್ಯೋತಿ ಮಾಡಾಕತ್ತಾರ ಅಂತ ನೀವು ಹೇಳ್ಬೇಕು. ಅದನ್ನ ಬಿಟ್ಟು ಉಲ್ಟಾ ಬಂದ್ ನೀವು ಗದ್ಲ ಹಾಕ್ತಾರ ಅಂದ್ರೆ ನೀನ್ ನಾವೇನ್ ಮಾಡ್ಬೇಕು? ಇಷ್ಟು ನಾವು ನೀವು ಯಾರು ಬಂದಿಲ್ಲ, ಯಾರು ಒಂದ್ ಫಾರ್ಮ್ ತಗೊಂಡ್ ಬಂದಿಲ್ಲ, ಇಲ್ಲ ನಮಗೆ ನಿರಂತರ ಜ್ಯೋತಿ ಮಾಡ್ಕೊಡ್ರಿ, ನಮ್ಮ ಊರಿಗೆ ಮಾಡ್ರತ್ತಂತ. ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು ನಿಮ್ಮ ಊರಿಗೆ ಹಾಕ್ಯಾರ. ಹನ್ನೆರಡ್ ನೂರು ಓಟ್ ಅದಾವ ನಿಮ್ಮ ಊರಾಗ. ಆಮೇಲೆ ಹನ್ನೆರಡ್ ನೂರು ಓಟ ಮತ್ ಪ್ಲಸ್ ಒಂದ್ ಮುನ್ನೂರಿಗೆ ಅವು ಇವದು ಸ್ಕೀಮ್ ಒಳಗ್ ಮಾಡಿದವ್ರದ್ದು ಅವ್ರದ್ದು ಒಂದ್ ಮುನ್ನೂರ್ ಅದಾವ, ಒಂದ್ ಹದಿನೈದು ನೂರು ಓಟ್ ಅದಾವ. ಇನ್ ಹದಿನೈದು ನೂರು ಓಟ್ ಅದಾವು. ಏನಿದ್ರು ನೀವು ಧರ್ಮ್ಲೆ ನಾ ಯಾಕಂದ್ರೆ ಒಂದ್ ಮಾತು ಹೇಳ್ತೇನೆ ನಿಮಗೆ, ಯಾವಾಗೂ ನಾ ಹಳೆ ಕಾಲಿಂದ ಇದು ಬಂದದತ್ತ, ಎಂತ ಪ್ರಜಾ ಇರ್ತಾನೋ ಅಂತ ರಾಜ ಇರ್ತಿದ್ದತ್ತ.
ಎಂತ ಪ್ರಜೆ ಅಂತ ರಾಜ. ನಾ ಇವತ್ ಏನ್ ನಿಮಗ್ ಬೇಡ್ಕೊಳಕತ್ತೇನೆ ಅಂದ್ರೆ, ನಾವು ನಿಮಗ್ ಧರ್ಮಲೆ ಎಲ್ಲಾ ನಾವು ಕರೆಕ್ಟ್ ಆಗ ಮಾಡ್ಕೊಡಾಕತ್ತೀವಿ. ಮತ್ ನೀವು ನಮ್ಮನ್ನ ಹಿಡಿಲಿಲ್ಲ ಅಂದ್ರೆ ನಾವು ಮಾಡಿ ಏನ್ ಉಪಯೋಗ ಐತಿ? ಇಷ್ಟು ವರ್ಷ ಆದ್ಮೇಲೆ ಯಾರಿಗೂ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಯಾರಿಗೂ ಬಂದ್ ಬೇರೆ ಕ್ಷೇತ್ರ ಒಳಗ್ ಬಂದ್ ಸಂಘಟನೆ ಮಾಡಿ ಚಲೋ ಮಾಡ್ಬೇಕಂತ ಎಲ್ಲಾರು ತಮ್ ತಮ್ ಇದ್ರೊಳಗ ಆರಾಮ್ ಅದಾರ. ಖರೆ ಇವತ್ತ್ ಸತೀಶ್ ಅಣ್ಣ ಜಾರಕಿಹೊಳಿ ಇತ್ ಮೈ ಇಷ್ಟ್ ಮೈ ಮೇಲೆ ತಗೊಂಡು ಚಲೋ ಮಾಡ್ಬೇಕಂತಂದ್ ಬೆನ್ ಹತ್ತಾರು. ಮತ್ ನೀವ್ ಯಾರು ಸಾಥ್ ಕೊಡಕ್ ಚ- ಈ ಈಗ ನೀವು ಸಾಥ್ ಕೊಡ್ಲಿಲ್ಲ ಅಂದ್ರೆ ಮುಂದ್ ಇಪ್ಪತ್ ಮೂವತ್ ವರ್ಷ ಏನೂ ಆಗುದಿಲ್ಲ, ಯಾರು ಧೈರ್ಯ ಮಾಡೋದಿಲ್ಲ. ಯಾಕಂದ್ರೆ ನಾ ಇವತ್ ಯಾಕೆ ಇದನ್ನ ಹೇಳ್ತೇನೆ ಅಂದ್ರೆ, ಎಲ್ಲಿ ಮುನ್ನೊಳ್ಳೆಯವ್ರು ಅವ್ರು ಹೇಳಿದ್ರು, ಶಶಿಕಾಂತ್ ನಾಯಕ್ ಅವ್ರು ಮಾಜಿ ಮಂತ್ರಿಗಳು ಏನಂತಂದ್ರೆ, ಎಲ್ಲಿ ಮುನ್ನೊಳ್ಳೆಯವ್ರು ಮ್ಯಾಕ್ಸಿಮಮ್ ಫ್ಯಾಕ್ಟ್ರಿಯಿಂದ ಫೈದೆ ತಗೊಂಡಿರತ್ತಂತ ಸರ್. ಏನ್ ಅಪ್ಪನಗೌಡ್ರು ತ್ರಾಸ್ ಪಟ್ಟಾರಂದ್ರ ಹದಿಮೂರು ವರ್ಷ ಹದಿಮೂರು ವರ್ಷ ಶೇರ್ ಮಾಡಕ್ ಹೊಲ ಹೊಲ ಅಡ್ಡಾಡ್ಯಾರ. ಯಾರ ಅಪ್ಪನಗೌಡ್ರು ಎಲ್ರು ಹೊಲದಾಗ ಬಂದ್ರೆ ಎಲ್ಲಾರು ಓಡೋಗ್ಯಾರ. ಏ ಇಲ್ಪ ಬೇಡ, ಮತ್ತ ಇವ್ರೇನ್ ದುಡ್ಡು ತಗೊಂಡ್ ನಮ್ ಶೇರ್ಲೆ ಏನ್ ಮಾಡ್ತಾರ ತಂದದು. ಹದಿಮೂರ್ ವರ್ಷ ಎಲ್ಲ ಓಡಾಡಿ ಇದನ್ನ ಮಾಡಿ ಅವ್ರೊಂದ್ ಫ್ಯಾಕ್ಟ್ರಿ ಕಟ್ಟಾರು, ಎಲ್ಲಾ ಮಾಡ್ಯಾರು. ಎಲ್ಲ ಮೂವತ್ ವರ್ಷದಿಂದ ಅಧರ್ಮ ನೀವು ಮಾಡಿ ಎಲ್ಲಾ ಮಾಡಿ ಅದನ್ನ ಫ್ಯಾಕ್ಟ್ರಿ ಬೇರೆಯವ್ರ ಕಡೆ ಕೊಟ್ರಿ. ಇವತ್ ಆರ್ನೂರ್ ಕೋಟಿ ರೂಪಾಯಿ ಸಾಲ ಆಗೈತಿ. ಯಾರ್ ಕಾರಣ? ಈಗ ಎಲ್ಲಾರು ಬೈತಿರ್ತಾರ, ಒಬ್ಬ ಮನಿತನಕ್ ಬೈತಾರ, ಒಬ್ಬ ಮನಿತನಕ್ ಬೈದಿಲ್ಲ. ಎಲ್ಲಾರು ಸೇರಿ ಹುಕ್ಕೇರಿ ತಾಲೂಕದವ್ರ ಸೇರಿ ನೀವು ಫ್ಯಾಕ್ಟ್ರಿನ ಕೆಡಿಸಿರಿ. ಯಾಕಂದ್ ನೀವು ಶೇರ್ ಹೋಲ್ಡರ್ ಇದ್ರಿ, ನಿಮಗ್ ಓಟ್ ಹಾಕಕ್ ಇದನ್ನಿತ್ತು. ನೀವ್ ಏನ್ ಮಾಡಿದ್ರಿ ಅವಾಗ? ನಿಮಗ್ ಒಟ್ಟ ಅವಾಗ ಶಾರ್ಟ್ ಟರ್ಮ್ ಏನಪ್ಪಾ ಈಗಿಂದಷ್ಟು ನೋಡ್ಕೊಳೋದು ಮಾಡೋದು ಮಾಡಿದ್ರಿ. ಎಲ್ಲಾರು ಹೊಣೆಗಾರ ಅದ್ರಿ, ಬರೀ ಯಾರು ಒಬ್ರು ಹೊಣೆಗಾರ ಇಲ್ಲ. ಆರ್ನೂರ್ ಕೋಟಿ ರೂಪಾಯಿ ಸಾಲ ಐತಿ. ಆರ್ನೂರ್ ಕೋಟಿ ರೂಪಾಯಿ ಸಾಲ ಅಂದ್ರೆ ಏನ್ ಹುಡುಗಾಟಿಗೆ ತಿಳಿದಿರನ? ಈಗ ಎಲ್ಲ ಲೋನ್ ಬೇಡಕ್ ಹೊಂಟಾರ. ಆರ್ನೂರ್ ಕೋಟಿ ರೂಪಾಯಿ ಸಾಲಾಗ ಹದ್ನಾಲ್ಕು ಟಕ್ಕಿ ಬಡ್ಡಿ ಅಂತ ಎಷ್ಟಾತು? ಒಂದ್ ತೊಂಬತ್ ಕೋಟಿ ನೂರ್ ನೂರ್ ಕೋಟಿ ರೂಪಾಯಿ ಬಡ್ಡಿ ತುಂಬಬೇಕು. ಹೆಂಗ ಅದನ್ನ ಫ್ಯಾಕ್ಟ್ರಿನಿಗೆ ಸುಧಾರಿಸೋನ್ ನೀವೇ ಹೇಳ್ರಿ ನೋಡೋಣ. ಎಲ್ಲಾರು ಕೈ ಕೊಡ್ತೈತಿ. ಎಲ್ಲಾರು ಸೇರಿ ಎಲ್ಲಾರು ಒಂದ್ ಮೀಟಿಂಗ್ ಮಾಡ್ರಿ, ಫ್ಯಾಕ್ಟ್ರಿ ಹೆಂಗ್ ಸುಧಾರಿಸೋದ್ ಮಾಡ್ರಿ. ಯಾರು ನೀವು ಹತ್ರ ಸಕಟ್ ಬರೋದಿಲ್ಲ. ಇನ್ ನಿಮ್ ಶೇರ್ ಮಾರಾಕ್ ಹೋದ್ರುನು ಯಾರು ತಗೊಳಕ್ ತಯಾರಿಲ್ಲ. ಇವತ್ತೇನ್ ಪರಿಸ್ಥಿತಿ ಆಗೈತೆ ಅಂದ್ರೆ, ಇವತ್ತು ಅದನ್ನ ಆರ್ನೂರು ಕೋಟಿ ರೂಪಾಯಿ ಸಾಲ ಮಾಡಿ ಫ್ಯಾಕ್ಟ್ರಿ ಎಲ್ಲ ಮುಗ್ದೈತಿ. ಮತ್ ಇನ್ನೊಂದ್ ನಾ ಏನ್ ಕೇಳೋದಂದ್ರೆ, ಇವತ್ತು ಫ್ಯಾಕ್ಟ್ರಿಲಿ ಎಷ್ಟೋ ಸಂಸ್ಥೆಗಳು ಹುಟ್ಟೈತಿ. ನಮ್ಮನೇನು ಸಂಕೇಶ್ವರ ಕಾರ್ಯಕ್ರಮ ಒಳಗೆ ನಿಲ್ ಆ ಹಿರಣ್ಯಕೇಶಿ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಐತಿ. ನಿಮ್ ಊರಾಗ ಎಷ್ಟು ಇಂಜಿನಿಯರಿಂಗ್ ಹುಡುಗರು ಓದ್ಯಾರ ಅನ್ನೋದು ಒಂದ್ ಲೆಕ್ಕ ತೆಗೀರಿ. ಯಾರು ರೂರಲ್ ಒಳಗ್ ಮೊದ್ಲು ಇಂಜಿನಿಯರಿಂಗ್ ಕಾಲೇಜ್ಗಳು ಇದ್ದು, ಎಲ್ಲಿದ್ದು ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಎಲ್ಲಾರು ಸಿಟಿಯಾಗ ಮಾಡ್ಯಾರ, ಬೆಳಗಾವ, ಹುಬ್ಳಿ ಅದು. ಆಗಿನ ಟೈಮ್ ಒಳಗ ಬಸಗೌಡ ಅಜ್ಜ ಅವರ, ಡಿ ಟಿ ಪಾಟೀಲ್ ಅವರ ಧೈರ್ಯ ಮಾಡಿ ಹಿರಣ್ಯಕೇಶಿ ಇನ್ಸ್ಟಿಟ್ಯೂಟ್ ಟೆಕ್ನಾಲಜಿ ಅನ್ನೋದು ನಿಡಸೋಸಿ ಅಂತ ಒಂದ್ ಸಾದಾ ಊರ್ ಒಳಗ್ ತೆಗೆದಾರೆ. ಈಗ ಎಲ್ಲಾ ಕಡೆ ಇಂಜಿನಿಯರಿಂಗ್ ಕಾಲೇಜ್ ಬಂದು, ಚಿಕ್ಕೋಡಿಗೆ ಬಂದು, ಮತ್ ಸತೀಶ್ ಜಾರಕಿಹೊಳಿ ಅವ್ರ ಇದ್ರಾಗೂ ಮಾಡಿದ್ರು ಗೋಕಾಕ್ ಒಳಗ. ಆಗಿನ ಟೈಮ್ ಒಳಗ್ ನಿಮ್ದು ಶೇರ್ ನೀವ್ ಏನ್ ಕಬ್ಬು ಕೊಡ್ತಿದ್ರಲ್ಲ, ಅದ್ರಾಗ ದುಡ್ಡು ಮುರಿದು ಹಿರಣ್ಯಕೇಶಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಮಾಡಿದ್ರು, ಎಲ್ಲಾ ಮಾಡಿದ್ರು. ಅದ್ ಫ್ಯಾಕ್ಟ್ರಿ ಇದನ್ನ ಇಂಜಿನಿಯರಿಂಗ್ ಕಾಲೇಜ್ ಆತು. ಎಷ್ಟ್ ಹುಡುಗರು ಇಂಜಿನಿಯರಿಂಗ್ ಓದ್ ನನಗ್ ಬರ್ತದ, ಎಷ್ಟ್ ಹುಡುಗರು ಸಿಂಗಾಪುರ ಒಳಗದಾರ, ಬೆಂಗಳೂರು ಒಳಗದಾರ, ಪುಣೆ ಒಳಗದಾರ. ಅವ್ರಿಗೆ ನನಗ್ ಏನ ಜೋಕ್ ಒಂದ್ ಮಜಾ ಅನಿಸ್ತಂದ್ರ, ಏನು ಹಿಸ್ಟ್ರಿನ ಗೊತ್ತಿಲ್ಲ, ಕ್ಷೇತ್ರದ ಹಿಸ್ಟ್ರಿನ ಗೊತ್ತಿಲ್ಲ. ಆ ಮಂದಿ ಮತ್ತೆ ಇನ್ನೂ ಹೇಳ್ತೇನೆ, ಈ ಹುಡುಗರು ಯಾರು ಅಲ್ಲಿಂದ ಕಲ್ತಾರಲ್ಲ, ಅವ್ರು ನಾಳೆ ಎಮ್ ಎಲ್ ಎ ಓಟ್ ಹಾಕಕ್ ಬರುದಿಲ್ಲ, ಎದಕ್ಕೂ ಓಟ್ ಹಾಕಕ್ ಬರುದಿಲ್ಲ.
ಎಲ್ಲಿಂದ ನಾವು ಬಂದೇವಿ ಅದನ್ನ ನೀವು ಮರೆತ್ರಿ ಅಂದ್ರ ಮತ್ ಮುಂದ್ ನಿಮ್ಗೆ ಹೆಂಗ್ ಚಲೋ ಆಗೋದು? ಆ ಹಿರಣ್ಯಕಶಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆಯ್ತು, ಇವತ್ತು ಕೆ ಬಿ ಇದನ್ನಾಗೈತಿ, ಸಂಸ್ಥೆ ಅಪ್ಪನಗೌಡ್ರು ಮಾಡ್ಯಾರು. ನಂದು ಒಂದು simple line, S D S ಸಂಸ್ಥೆ ಐತಿ. ಎಸ್ ಡಿ ಎಸ್ ಸಂಸ್ಥೆ ಒಳಗೆ ಎಷ್ಟು ಮಂದಿ ಓದಿರಿ? ಯಾರು ಮಾಡ್ಯಾರು? ಅಪ್ಪನಗೌಡ್ರು ಮಾಡ್ಯಾರ. ನಂದು ಒಂದ್ ಏನಪ್ಪಾ, ನಂದು ಹುಕ್ಕೇರಿ ತಾಲೂಕಾ ಮಂದಿಗೆ ಒಂದ ಕ್ವಶನ್ ಐತಿ. ಅಪ್ಪನಗೌಡ್ರು ನಿಮ್ಗೆ ಎಲ್ಲಾ ಕೊಟ್ರು, ನೀವೇನ್ ಕೊಟ್ರಪ್ಪ ವಾಪಸ್ ಅಪ್ಪನಗೌಡ್ರಿಗ? ನೀವೇನ್ ಕೊಟ್ಟಿರ್ ಬರ್ತೈತೆ? ಒಂದ್ಸಲ ಫ್ಯಾಕ್ಟ್ರಿ ಹೋಗಿ ರೌಂಡ್ ಹೊಡೆದ್ ಬರ್ರಿ, ಅಲ್ಲಿ ಮೊಡಕ ಕೊಟ್ಟಿರ್ ನೋಡು. ಅದು ಅದಕ್ಕೂ ಉಪಯೋಗ ಬಾರ ಬಾರದಾಗೈತಿ, ಅದು ಮುಗ್ದೈತಿ, ಅದ್ರ ಕತಿನ ಮುಗ್ದೈತಿ ಅದು. ನೀವೇನ್ ಕೊಟ್ರಿ? ಅಪ್ಪನಗೌಡ್ರು ನಿಮ್ಗೆ ಎಲ್ಲಾರು ಕೊಟ್ರು, ನೀವೇನ್ ಕೊಟ್ರಿ ಅಪ್ಪನಗೌಡ್ರಿಗ? ನನ್ ಒಂದೇ ಕ್ವಶನ್ ಐತಿ. ಈಗ ನಮಗ ನೀವು ಯಾವತ್ ಮತ ಹಾಕಕ್ ಹೋಗಿರ್, ನಾ ಇವತ್ ಹೇಳಾಕತ್ತೇನೆ, ಮತ ಹಾಕಕ್ ಹೋಗೋದ್ ಮುಂದ್ ನಿಮ್ ನೀವು ಮನಸ್ ಮುಟ್ಕೊಂಡ್ ನಿಮ್ ಇದ್ರಲ್ಲೇ ಹೇಳ್ರಿ, ಧರ್ಮಲೇ ಹೇಳ್ರಿ, ಅಪ್ಪನಗೌಡ್ರ ನೀವು ಮೋಸ ಮಾಡಿರಿ ಮೂವತ್ತು ವರ್ಷ, ಇನ್ನರ ಅಪ್ಪನಗೌಡ್ರ ನಾವು ಕರೆಕ್ಟ್ ಆಗ ಮಾಡ್ತೇವ. ನೀವು ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು ಹೇಳಾಕತ್ತಾರು, ಯಾರು ಜೊಲ್ಲೆ ಅವ್ರು ಬಂದ್ ಹೇಳಾಕತ್ತಾರು, ಡಿ ಟಿ ಪಾಟೀಲ್ ಹೇಳಾಕತ್ತಾರ ಅಂತ ಓಟ್ ಹಾಕಕ್ ಅಪ್ಪನಗೌಡ್ರ ಸಂಬಂಧ ಒಂದ್ಸಲ ನೀವು ನಿರ್ಣಯ ಮಾಡ್ರಿ. ನೀವು ಮೋಸ ಮಾಡಿರಿಲ್ಲ ಅಪ್ಪನಗೌಡ್ರಗ. ಈಗ ನಿಮ್ಗೆ ಅವಕಾಶ ಐತಿ, ನೀವರ ನಿರ್ಣಯ ಮಾಡ್ರಿ. ನಾ ಇನ್ನೇನ್ ಇಮೋಷನಲ್ ಆಗಿ ಹೇಳಾಕತ್ತಿಲ್ಲ, ಯಾಕಂದ್ರೆ ಇವತ್ತು ಏನಪ್ಪಾ ಭಾಗ ಎಲ್ಲಿಂದ ಬಂದೈತಿ? ಇವತ್ತು ಎಷ್ಟೋ ಮಂದಿ ಎಲ್ಲ ನಿಮ್ ಕಬ್ಬು ಕಳಿಸಿರಿ, ಇದನ್ ಮಾಡಿರಿ, ಅದ್ರಲ್ಲೇ ನಿಮ್ದು ಎಕನಾಮಿಕ್ ಆಕ್ಟಿವಿಟಿ ಆಗೈತಿ, ನಿಮ್ ಕೈಯಾಗ ದುಡ್ಡು ಬಂದೈತಿ. ಇಲ್ಲೇ ಹತ್ರಕ್ಕೆ ನಿಮಗ್ ಬಾಜು ಫ್ಯಾಕ್ಟ್ರಿ ಮಾಡ್ಕೊಟ್ಟಾರ ಐದು ಕಿಲೋಮೀಟರ್. ಅವಾಗ ಎಲ್ಲೋ ಕಿತ್ತೂರ್ ಭಾಗದಿಂದ ಇರ್ಬೋದಾಗಿತ್ತು, ಚಿಕ್ಕೋಡಿಯಿಂದ ಇರ್ಬೋದಾಗಿತ್ತು, ಎಲ್ಲೋ ಅತನಿಯಿಂದಾನು ನಿಮ್ ಕಬ್ಬು ಬಂದ್ ಇವತ್ತು ಈ ಮಟ್ಟಕ್ಕೆ ಬಂದೈತಿ. ಆಮೇಲೆ ಇನ್ನೊಂದ್ ಏನ್ ಮಜಾ ಅನಸ್ತೈತೆ ಅಂದ್ರೆ, ನಂಗೆ ಹುಕ್ಕೇರಿ ತಾಲೂಕದ ಕರೆಂಟ್ ಅಂದ್ರೆ ಏನ್? ಕರೆಂಟ್ ಅಂದ್ರೆ ಒಂದು ಬೇಸಿಕ್ ನೆಸೆಸಿಟಿ. ಗಾಳಿ ನೀರ್ ಇಲ್ದಂಗ ನೀವು ಇರಾಕ್ ಆಗೋದಿಲ್ಲ. ಇವತ್ತಿಲ್ ನಾವು ಕಾರ್ಯಕ್ರಮ ಮಾಡಾಕತ್ತೀವಿ, ಕರೆಂಟ್ ಇಲ್ದಂಗ ಕಾರ್ಯಕ್ರಮ ಮಾಡಕ್ ಸಾಧ್ಯ ಇಲ್ಲ. ಕರೆಂಟ್ ಅನ್ನೋದು ಒಂದು ಬೇಸಿಕ್ ನೆಸೆಸಿಟಿ. ಆರ್ ತಾಸ್ ಮೂರ್ ತಾಸ್ ಮನುಷ್ಯ ಕರೆಂಟ್ ಇಲ್ಲ ಅಂದ್ರೆ ಹುಚ್ಚ ಹಿಡಿದೈತಿ. ಇವತ್ ನಮ್ ಕ್ಷೇತ್ರ ಒಳಗೆ ಏನಾಗೈತಂದ್ರ, ಏ ಕರೆಂಟ್ ಏನ್ರಿ ನೀವು ಬಂದ್ಮೇಲೆ ಲೈನ್ ಕೊಡ್ತೀರಿ. ಮೊನ್ನೆ ಮದ್ಮಕ್ಳ ನಾನೇನ್ ಎಲ್ಲೋ ಹೋಗಿದ್ನಿ, ಅವಾಗ ನಂಗೆ ಒಬ್ಬ ಹುಡುಗ ಕೇಳ್ದ, ಏನ್ರಿ ಮೊದ್ಲು ನಮ್ಮ ಇವ್ರದು ಕೊಟ್ಟೆ ಇಲ್ಲ ಏನ್ ಕರೆಂಟ್, ನೀವು ಬಂದ್ಮೇಲೆ ಕರೆಂಟ್ ಕೊಡಾಕತ್ತೀರಿ ಅಂತ ಕೇಳ್ದ. ಅಂದ್ರೆ ನಿಮ್ಮದು ಪರಿಸ್ಥಿತಿ ಇಲ್ಲಿಗೆ ತಂದಾರ ಅಂದ್ರ ಕರೆಂಟ್ ಇಲ್ಲ, ಯಾರು ಒಬ್ಬ ಒಂದ್ ಮನಿತನ ಕೊಡಾಕತ್ತೈತಿ, ಒಬ್ರು ಕೊಡಾಕತ್ತಾರ. ಬೇರೆ ಕ್ಷೇತ್ರ ಒಳಗದು ನೋಡಿರಲ್ಲ, ಕರೆಂಟ್ ಏನ್ ಇಷ್ಟೆಲ್ಲ ಯಾರ್ದಾರ ಮನಿಗ್ ಹೋಗ್ಬೇಕು ಏನ್ ಆಫೀಸಿಗೆ ಹೋಗ್ಬೇಕು ನೀವು? ಅದಕ್ ನಾವ್ ಒಂದ್ ದಯವಿಟ್ಟು ಏನ್ ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ಕೋತೇನಂದ್ರ, ನಾವು ಪೆನಲ್ ಮಾಡೇವಿ, ಮತ್ ಹೊರಗಿನವ್ರ ಆದ ಇದ ಸಮಾಜ ಎಲ್ಲ ತೆಗಿತಾರ. ಅಪ್ಪನಗೌಡ್ರ ಯಾವ ಸಮಾಜದವ್ರ, ಯಾವ ಜಾತಿಯವ್ರ, ಯಾರ್ ಮೋಸ ಮಾಡಿದ್ರ ಅವ್ರಿಗೆ? ಅಪ್ಪನಗೌಡ್ರ ಕಟ್ಟಿದ ಸಂಸ್ಥೆಗೆ ಯಾರ್ ಮೋಸ ಮಾಡಿದ್ರ? ಬೇರೆ ಸಮಾಜದವ್ರ ಬೇರೆ ಜಾತಿಯವ್ರ ಮೋಸ ಮಾಡಿದ್ರು ಏನ್ ಅವ್ರ ಮೋಸ ಮಾಡಿದ್ರ? ಅದನ್ನ ಕೂತ್ ಯೋಚನೆ ಮಾಡ್ರಿ ಸುಮಾರು ಟೈಮ್. ಆಮೇಲೆ ಇನ್ನೊಂದ್ ಏನಂದ್ರ, ಎಲ್ಲಾರು ಎಲ್ಲಾರ್ದು ಫೋಟೋ ಹಾಕೊಳೋದು, ಎಲ್ಲ ಅಪ್ಪನಗೌಡ್ರದ ಹಿರಿಯರ್ದ ಎಲ್ಲಾರ್ದು ಫೋಟೋ ಹಾಕೋತೀರಿ. ಅಪ್ಪನಗೌಡ್ರ ಏನ್ ತತ್ವ ಒಳಗ್ ನಡದ್ದಾರ, ಯಾರ್ ನಡದ್ದಿರಿ ನೀವು ಅಪ್ಪನಗೌಡ್ರ ತತ್ವ ಒಳಗ? ಸುಮ್ಮ ಒಟ್ಟು ಫೋಟೋ ಹಾಕೊಳೋದು, ಫೋಟೋ ಹಾಕೊಳೋದು, ಇಲೆಕ್ಷನ್ ಪ್ರಚಾರ ಕೊಡೋದು. ಯಾರ್ ನೀವು ಫೋಟೋ ಹಾಕೊಳಕತ್ತಿಲ್ಲ, ಒಂದ್ ಮಾತು ಹೇಳ್ತೇನೆ, ತಮ್ಮ ಮನಿತನ ಕೆಡಿಸ್ಕೊಂಡ್ ಅವ್ರ ಸಂಸ್ಥಾ ಉದ್ಧಾರ ಮಾಡ್ಯಾರ. ಏನ್ ನೀವು ಫೋಟೋ ಹಾಕೊಂಡಾಕತ್ತಿಲ್ಲ, ಪಾಪ ಸ್ವಂತಕ್ಕೆ ಅವ್ರು ಏನು ಮಾಡ್ಕೊಂಡಿಲ್ಲ, ತಮ್ಮ ಮನಿತನಗಳು ಹಾಳಾಗ. ಒಂದ್ ಸ್ವಲ್ಪ ಹಿಸ್ಟ್ರಿ ತೆಗೀರಿ ಎಲ್ಲ, ಯಾರ್ಯಾರ ಸಂಸ್ಥಾ ಉದ್ಧಾರ ಮಾಡ್ಬೇಕಂತಂದ ಏನ್ ಕಷ್ಟಪಟ್ಟಾರಲ್ಲ ಅವ್ರು ತಮ್ಮ ಮನಿತನ ಹಾಳಾಗ್ಯಾವ, ಖರೆ ಅವ್ರ ಸಂಸ್ಥಾನ ಕರೆಕ್ಟ್ ಇಟ್ಟು ಹೋಗ್ಯಾರ. ಈಗ ಏನಾಗೈತಿ, ಉಲ್ಟಾ ಆಗೈತಿ, ಸಂಸ್ಥಾ ಹಾಳಾಗ್ಯಾವ, ತಮ್ಮ ಮನಿತನಗಳು ಉದ್ಧಾರ ಆಗ್ಯಾವ.
ಇದನ್ನ ಕೂತ್ ಯೋಚನೆ ಮಾಡ್ರಿ. ಸುಮ್ಮ ಎಲ್ಲಾರ್ದು ಹೆಸರು ಹಾಕೋದು. ಈಗ ಇದು ಹೆಂಗೈತಪ್ಪ ಅಂದ್ರ ಒಂದ್ ನಂದ್ ನಿಮ್ದು ಎಲ್ಲಾರ್ದು ಸುಮ್ಮ ಒಟ್ಟ ಅಪ್ಪನಗೌಡ್ರ ಹೆಸರು ತಗೊಳೋದು. ಇದು ಹೆಂಗೈತಂದ್ರೆ ಇದೊಂದ್ ನಂಗ ಇದನ್ ನೆನಪಾತ್. ನಾ ಅಮೆರಿಕ ಒಳಗ ಇದ್ದಾಗ ನನ್ ದೋಸ್ತ್ ಇದ್ದ ಒಬ್ಬ ವಿವೇಕ ಅಂತ. ಅವ್ನ್ ಕೇಳಿದ್ನಿ, ಮತ್ತ ಅವ್ನ್ ಬರ್ಡೇ ಒಳಗ ಒಂದ್ ಕೂತಿದ್ವಿ ಅಮೆರಿಕ ಒಳಗ ಇದ್ದಾಗ. ಅವ್ನ್ ಕೇಳಿದ್ನಿ, ಇಲ್ಲೋ ನಿಂದ ವಿವೇಕಾನಂದ ಆತ ವಿವೇಕ ತಂದ್ ಯಾಕೆ ಹೆಸರು ಇಟ್ಟಾರ ಅಂತ ಕೇಳಿದೆನ. ಅವ ಅಂದ, ಇಲ್ಲ ನಾ ವಿವೇಕಾನಂದ ಹುಟ್ಟಿದ್ದೀವಿ ಸುಟ್ಟೇನಿ, ಅದಕ್ಕೆ ನನ್ ವಿವೇಕತ ಹೆಸರಿಟ್ಟಾರತ್ತ. ನಾ ಏನ್ ಅನ್ನಾಕತ್ತೇನಂದ್ರ ಅವ್ನ್ ಜಗತ್ತೊಳಗ ಇರಬಾರ್ದೆಲ್ಲ ಚಟಗಳು, ಖರೆ ವಿವೇಕಾನಂದ ಅವನ ಹೆಸರು. ನೀವು ತತ್ವ ಫಾಲೋ ಮಾಡಲ್ಲ, ಸುಮ್ಮ ಅಪ್ಪನಗೌಡ್ರ ಅಂತ ಹೆಸರು ಇಟ್ಕೊಳೋದು, ಉಪಯೋಗಿಸೋದು, ನೀವು ಮಾಡೋದೆಲ್ಲ ಬೇಕಾದ್ ಮಾಡೋದು. ಸುಮ್ಮ ಏನ್ ಇದನ್ ಮಾಡಿದ್ರೆ ಏನ್ ಅರ್ಥ ಐತದ್ರ? ಈಗ ಸುಮ್ಮ ವಿವೇಕಾನಂದ ಅಂತ ಹೆಸರು ಇಟ್ಕೊಂಡ್ರೆ ನೀವು ಅವ್ರ ತತ್ವನ ಫಾಲೋ ಮಾಡ್ಕೊಳೋದಿಲ್ಲ, ಮತ್ ಸುಮ್ಮ ಹೆಸರು ತಗೊಳೋದು, ಹೆಸರು ಉಪಯೋಗಿಸ್ಕೊಳೋದು, ನಮ್ಮ ಫೈದೆ ಮಾಡ್ಕೊಳೋದು, ಅಡ್ಡಾಡೋದು, ಇದನ್ನ ಮಾಡಕ್ ಹೋಗ್ಬೇಡ್ರಿ. ನಿಮಗ್ ನಾ ಇನ್ನೊಂದ್ ದಯವಿಟ್ಟು ಹೇಳಾಕತ್ತೇನೆ, ನಮಗೊಮ್ಮೆ ಅವಕಾಶ ಕೊಡ್ರಿ. ನಿಮಗ್ ಎಲ್ಲೋ ಅನಸ್ತಪ ಇಲ್ಲ ನಾವು ಏನು ನೆಟ್ಟಗ್ ಮಾಡ್ಲಿಲ್ಲ, ಮತ್ ನಾನು ಇವತ್ತು ಈ ಸ್ಟೇಜ್ ಮೇಲೆ ನಿಂತು ಸ್ಟೇಜ್ ಮುಖಾಂತರ ಹೇಳಾಕತ್ತೇನಿ, ಯಾರ ಡೈರೆಕ್ಟರ್ಗಳು ಇರ್ಲಿ ಯಾರೇ ಇರ್ಲಿ, ನನಗ ಅನಸ್ತ ಅಪ್ಪನಗೌಡ್ರ ಸಂಸ್ಥಾಗ ಏನ್ರ ಇದ್ದಿದ್ದ ಡೈರೆಕ್ಟರ್ಗಳು ಏನ್ರ ಮೋಸ ಮಾಡಾಕತ್ತವ್ರ ನೆಟ್ಟಗ್ ನಡೆಸಿಲ್ಲ ಅಂದ್ರ ನೆಕ್ಸ್ಟ್ ಟೈಮ್ ಪ್ರಚಾರ ಮಾಡಕ್ ನಾವೇ ಇರೋದಿಲ್ಲ, ಇವ್ರ ವಿರುದ್ಧ ನಾನೇ ಪ್ರಚಾರ ಮಾಡಕ್ ಬರ್ತೀನಿ. ಯಾಕಂದ್ರ ಅದ್ ಅದು ಬೇಕು, ನಮ್ಮಲ್ಲೂ ಧರ್ಮ ಬೇಕು. ಏನೈತಂದ್ರ ಇಲ್ಪ ಏನಿದ್ದಿದ್ದನು ಕರಿ ಇದ್ದಿದ್ದನ್ ಬಿಳಿ, ಬಿಳಿ ಇದ್ದನ್ ಕರಿ.